வாங்கம்மா, வாங்க, ஃப்ரண்ட்ல அப்படி நில்லுங்க.
அப்படியே வீடியோ பண்ணிக்க.
மேடம், இன்னைக்கு தார் ரோடு ஆகுது. மேடம் வந்து பூஜை பண்ணு நீ எழுதிக்குது. அதே மாதிரி தான் மேலே போறப்ப கூட டேட் ஃபிக்ஸ்டு. யாராருக்கு என்னென்ன ஃபிக்ஸ் அது ஃபிக்ஸ்டு.
ನಾವು சாப்பாடு வந்து மெடிசனா எடுத்துக்கணும். அதுக்கப்புறம் மெடிசனே உனக்கு சாப்பாடு ஆகும்.
எஸ், மட்டனு, சிக்கனு, முட்டை எல்லாம்.
ನನ್ನ ಮಗನ ಎಂತ ಸ್ವೀಟ್ ತಂದೆ ನೋಡ.
எல்லாருக்குமே என் மேலே அதுதான் எனக்கு சுகர் வந்துச்சு. நான் எடுக்கிறதில்ல. ஏன்பா தூர தூரம் நிற்கிற? வாப்பா கிட்ட வாங்க. வாப்பா.
வாங்கண்ணா.
ಅಕ್ಕ, ಇದಕ್ಕೆ ಇದು ಸ್ಕ್ಯಾರಿಪಿ ಇಲ್ಲಕ್ಕ, ಇದು ಬಿ ಎಂ ಬಿ ಸಿ ಎರಡು ಆಗ್ತದೆ. ಹೌದಕ್ಕ, ಬಿ ಎಂ ಬಿ ಸಿ ಎರಡು, ಎರಡು ಲೇಯರ್. ಈಗ ಇಲ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಇವತ್ತೇ.
ಆದ್ಮೇಲೆ ಅಲ್ಲಿಂದ ಇಲ್ಲಿ ಫ್ರೆಂಡ್ ಬರ್ತಾರೆ.
ತನ ಫೋರ್ ಮೈನಿಂಗ್ ಏರಿಯಾಗಳಲ್ಲಿ ರೋಡ್ಸ್ ಏನೇನು ಪೆಂಡಿಂಗ್ ಇತ್ತು, ಅದ್ರದ್ದು ಅವರು ಬೇರೆ ತಾಲೂಕ್ಸಲ್ಲಿ ಕೆಲಸ ಮಾಡೋ ಅಂಥದ್ರಲ್ಲಿ ಅವ್ರು ಬ್ಯುಸಿ ಆಗಿದ್ರು. ನಮ್ಮ ತಾಲೂಕಲ್ಲಿ ಸ್ವಲ್ಪ ಕೆಲಸಗಳನ್ನ ಮಾಡೋದು ಬೇರೆಯವರಿಗೆ ಸೂಪರ್ವಿಷನ್ಗೆ ಕೊಟ್ಟು ಗಮನ ಹರಿಸಿರ್ಲಿಲ್ಲ. ಅದಾದಮೇಲೆ ರಿಪೀಟೆಡಾಗಿ ಟೂ ತ್ರೀ ಮಂತ್ಸ್ ಮೀಟಿಂಗ್ ಆದಮೇಲೆ ಈಗ ಅವರೇ ಬಂದು ಸ್ಪಾಟಲ್ಲಿ ನಿಂತ್ಕೊಂಡು ಒಂದು ತರ್ಟಿ ಡೇಸ್, ಫಾರ್ಟಿ ಫೈವ್ ಡೇಸಲ್ಲಿ ಅವರೆಲ್ಲ ಕೆಲಸ ಕಂಪ್ಲೀಟ್ ಮಾಡ್ತೀವಿ ಅಂತ two days before A W ಅವರು ಮತ್ತು D C office P D ಅವರು ಇವರೆಲ್ಲ ಬಂದು ರೋಡ್ಸ್ ಎಷ್ಟು ಮತ್ತು ಕಲ್ವರ್ಟ್ಸ್ ಎಷ್ಟು, ಕಾಬಲ್ ಸ್ಟೋನ್ ಎಷ್ಟು, ಯಾ ಎಲ್ಲೆಲ್ಲಿ ಇದೆ ಅಂತ ಅಂದಾಗ ಆ ಒಂದು up to six point five ಇಂದ ಸೆವೆನ್ ಕ್ರೋರ್ಸ್ದು ಕೆ ಜಿ ಎಫ್ ಅಲ್ಲಿ ನಗರೋತ್ಥಾನ ಫೋರ್ದು ಪೆಂಡಿಂಗ್ ಇತ್ತು. ಅದರಲ್ಲಿ ಫಸ್ಟು ಮಳೆ ಶುರುವಾಗಿ ಮುಗಿಯೋದ್ರೊಳಗಡೆ ರೋಡ್ಸ್ನ ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂದ್ಬಿಟ್ಟು ಮೈನಿಂಗ್ ಏರಿಯಾಲ್ಲಿ ಎಷ್ಟೆಷ್ಟು ರೋಡ್ಸ್ ಪೆಂಡಿಂಗ್ ಇದೆ ಅದನ್ನು ಲಿಸ್ಟ್ ಮಾಡಿದ್ದಾರೆ. ಪ್ರಿಯಾರಿಟಿ ಮೇಲೆ ಯಾವುದು the worst roads ಇದ್ದಾವೆ ಅದನ್ನು ಇನಿಷಿಯೇಟಿವ್ ತಗೊಂಡಿದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ವಿಸಿಟ್ ಮಾಡಿದ್ದಾರೆ ಕಾಂಟ್ರಾಕ್ಟ್ರು ಅವರು. ಇಲ್ಲೇ ಅಲ್ಲ, ಕೆ ಜಿ ಎಫ್ ತಾಲೂಕೇ ಅಲ್ಲ, ಕೋಲಾರು ಮತ್ತು ಬೇರೆ ಬೇರೆ ತಾಲೂಕಲ್ಲೂ ನಗರೋತ್ಥಾನ ಫೋರ್ದು ಅವರೇ ಟೆಂಡರ್ ಪಾರ್ಟಿಸಿಪೇಟ್ ಮಾಡಿ ಕೆಲಸ ಮಾಡ್ತಾ ಇದ್ದಿದ್ರಿಂದ ಇಂಡಿವಿಜುವಲ್ ಸೂಪರ್ವಿಷನ್ ಇಲ್ಲ. ಕೆ ಜಿ ಎಫ್ ಅಲ್ಲಿ ಅವ್ರು ಬಂದು ಆಗಿಂದಾಗ ಕೆಲಸ ಸೂಪರ್ವಿಷನ್ ಮಾಡಿಲ್ಲ. ಅವರು ಯಾರು ಅವ್ರ ಕೆಳಗಡೆ ಸೂಪರ್ವಿಷನ್ ಮಾಡ್ತಾರೆ, ಸೈಟ್ ಇಂಜಿನಿಯರ್ಸು, ಆ ಥರ ಅವ್ರ ಮೇಲೆ ಡಿಪೆಂಡ್ ಆಗಿದ್ರು. ಅದಾದಮೇಲೆ ಒಂದು ಟೂ ಮಂತ್ಸಿಂದ ತುಂಬ ಒತ್ತಡ ಮಾಡಿದ್ರಿಂದ ಅವರಾಗ ಅವರೇ ಸ್ಪಾಟಿಗೆ ಬಂದಿದ್ದಾರೆ.
ಬಂದು ಟೈಮ್ ಕೂಡ ತುಂಬ ಕಡಿಮೆ ಟೈಮೇ ಕೇಳಿದ್ದಾರೆ, ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ವರ್ಕ್ಸ್ ನಗರೋತ್ಥಾನ ಫೋರ್ದು ಎಲ್ಲ ಟೆಂಡರ್ ವರ್ಕ್ಸ್ ಕಂಪ್ಲೀಟ್ ಆದ್ರೇ ನಾವು ಸರ್ಕಾರಕ್ಕೆ ನಗರೋತ್ಥಾನ ಫೈವ್ ಏನಿದೆ ಅದರದ್ದು ಪ್ರಪೋಸಲ್ ಕೊಡೋಕ್ಕಾಗುತ್ತೆ. ಈ ವರ್ಕ್ಸ್ ಅನ್ಲೆಸ್ ನಾವು ಈ ವರ್ಕ್ಸ್ನ ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ಆ ಪ್ರಪೋಸಲ್ಲೇ ತಗೊಳ್ಳೋಕ್ಕೂ ಆಗಲ್ಲ, ಸರ್ಕಾರಕ್ಕೆ ಕೊಡೋಕ್ಕೂ ಆಗಲ್ಲ. ಸೊ ಆ ಒಂದು ಜವಾಬ್ದಾರಿಯಿಂದ ಅವರಾಗಲಿ, ನಾವಾಗಲಿ, ಕಮಿಷನರ್ ಆಗಲಿ, ಎ ಡಬ್ಲ್ಯೂ ಆಗಲಿ, ಅಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿ, ಕೌನ್ಸಿಲರ್ಸು ಅವ್ರನ್ನ ಏನೂ ಮಾತಾಡದೆ ಕೆಲಸ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ.
ಒಟ್ಟು ನಗರೋತ್ಥಾನಲ್ಲಿ ಎಷ್ಟು ಅನುದಾನ ಬ- ಬಿಡುಗಡೆ ಆಗಿದೆ ನಗರೋತ್ಥಾನ ನಾಲ್ಕರಲ್ಲಿ?
ಅವ್ರನ್ನೇನು ಮಾತಾಡೋಂಗಿಲ್ಲ. ನಗರೋತ್ಥಾನ ರೋಡ್ಸಲ್ಲಿ ನಗರೋತ್ಥಾನದು ಟೆಂಡರ್ ಪಾರ್ಟಿಸಿಪೇಟ್ ಮಾಡಿದ್ದು ಇವರು. ಈವರೆಗೂ ಹತ್ತೊಂಬತ್ತು ಕೋಟಿಯಲ್ಲಿ ಕೆಲಸ ಆಗಿದ್ದಿದ್ದು ಒಂದು ಸೆವೆನ್ ಪಾಯಿಂಟ್ ಫೈವ್ ಅಷ್ಟೇ.
ಇಲ್ಲ, ಹನ್ನೊಂದು ಕೋಟಿ ಆಗಿದೆ.
ಹನ್ನೊಂದು ಕೋಟಿಯಲ್ಲಿ ಆ ಬಿಲ್ಡಿಂಗ್ಸ್ದೆಲ್ಲ buildings.
ಇಲ್ಲ, ಅದು ಬಿಟ್ಟು ಎಲ್ಲ
So almost thirty five ವಾರ್ಡ್ಸಲ್ಲಿ ಏನೇನು ಇಂಡಿವಿಜುವಲ್ ಆಗಿ ಕೌನ್ಸಿಲರ್ಸ್ ಹತ್ರ ಪ್ರಪೋಸಲ್ಸ್ ತೊಗೊಂಡಿದ್ವಿ, ರೋಡು, ಡ್ರೈನು ಮತ್ತು ಫುಟ್ಪಾತು ಇಂಥವೆಲ್ಲನೂ ಕಂಪ್ಲೀಟ್ ಆಗಿದೆ. ಅವ್ರ ಪ್ರಕಾರ ಲೆವೆನ್ ಕ್ರೋರ್ಸ್ ಅಂತ ಇದ್ದಾರೆ. ನಾನು ರೋಡ್ಸ್ ನನಗೆ ಕ್ಯಾಲ್ಕುಲೇಷನ್ಸ್ ಪ್ರಕಾರ ತರ್ಟಿ ಪರ್ಸೆಂಟೇ ರೋಡ್ಸ್ ಎಲ್ಲ ಆಗಿರೋದು. ಅದಾದಮೇಲೆ ಫಿಫ್ಟಿ ಪರ್ಸೆಂಟ್ ವರ್ಕ್ ಹಾಗೇನೆ ಪೆಂಡಿಂಗ್ ಇತ್ತು. ಅದರಲ್ಲಿ ಮಳೆ ಇರ್ತಾ ಇರೋದ್ರಿಂದ ರೋಡ್ಸ್, ವರ್ಸ್ಟ್ ರೋಡ್ಸ್ನ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಯಾವುದು ಬಿಲ್ಡಿಂಗ್ಸ್ ನಾನೀಗ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ಬಿಲ್ಡಿಂಗ್ಸ್ ಆಗಲಿ, ಡ್ರೈನ್ ಆಗಲಿ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ವರ್ಸ್ಟ್ ರೀಚ್ ರೋಡ್ಸ್ ಯಾವ್ಯಾವುದು ಮೈನಿಂಗ್ ಏರಿಯಾ ಇರ್ಬೋದು, ನಾನ್ ಮೈನಿಂಗ್ ಏರಿಯಾ ಇರ್ಬೋದು, ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಅವ್ರಿಗೆ ಟಾರ್ಗೆಟ್ ಹಾಕಿದ್ದೀವಿ. ಅದಾದಮೇಲೆ ಅಲ್ಲಲ್ಲಿ ಕೆಲವೊಂದು ಜಾಗದಲ್ಲಿ ರೋಡ್ ಎಲ್ಲಿ ಸಿ ಸಿ ರೋಡು ಬರಲ್ಲ, ಅಲ್ಲಿ ಕಾಬುಲ್ ಸ್ಟೋನ್ದು ಒಂದು ಫುಟ್ಪಾತ್ ಥರ ಒಂದು ಮಾಡೋದಕ್ಕೂ ಒಂದು ಪ್ರಾವಿಷನ್ ಇದೆ. ಅದರದ್ದೇನೋ ಸ್ವಲ್ಪ ಕ್ಲಾರಿಫಿಕೇಶನ್ ಬೇಕಾಯಿತು. ರೋಡ್ ಕೆಲಸ ಕಂಪ್ಲೀಟ್ ಆದಮೇಲೆ ಅದ್ರ ಬಗ್ಗೆ ಮಾತಾಡೋಣ ಅಂತಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಮೈನಿಂಗ್ ಏರಿಯಾ ಇರಲಿ, ನಾನ್ ಮೈನಿಂಗ್ ಏರಿಯಾ ಇರಲಿ, ಇನ್ನೂ ಸೆವೆನ್ ಪಾಯಿಂಟ್ ಫೈವ್ ಅಷ್ಟು ಅವ್ರ ವರ್ಕ್ಸ್ ಅವರಿಂದ ನಾವು ತಗೋಬೇಕಾಗಿದೆ. ಸೆವೆನ್ ಪಾಯಿಂಟ್ ಫೈವ್ ಕ್ರೋರ್, ಏಳು ಕೋಟಿ ಐವತ್ತು ಲಕ್ಷ ಅಷ್ಟು ವರ್ಕ್ ಅವ್ರ ಹತ್ರ ಕೆಲಸ ತಗೊಳ್ಳೋದಿದೆ. ಪ್ರತಿ ವಾರ್ಡ್ದು ಇದೆ ಫಿಫ್ಟಿ ಲ್ಯಾಕ್ಸ್, ಸೆವೆಂಟಿ ಲ್ಯಾಕ್ಸ್ ಹತ್ರ, ಅಬೌಟ್ ಫಾರ್ಟಿ ಫೈವ್ ಲ್ಯಾಕ್ಸ್ದೇ ರೋಡ್ಸ್ ಇರೋದು ಅವ್ರ ಹತ್ರ ಎಲ್ಲ. ಆಲ್ಮೋಸ್ಟು ಎಲ್ಲ ಮೈನಿಂಗ್ ಏರಿಯಾ ಇರಲಿ, ನಾನ್ ಮೈನಿಂಗ್ ಏರಿಯಾ ಇರಲಿ, ಕೌನ್ಸಿಲರ್ಸು ಇದೊಂದು ಜವಾಬ್ದಾರಿಯಿಂದ ಅವ್ರವ್ರ ವಾರ್ಡ್ದು ಕೆಲಸ ತಗೋಬೇಕು. ತಗೊಳ್ಳೋವಾಗ ಬರೀ ಯಾರೋ ಬಂದು ಕೆಲಸ ಮಾಡಿದ್ರೆ ಮಾಡಿಸ್ಕೋಕೂಡ್ದು. ಅವ್ರು ಬಂದು ಸೈಟ್ ವಿಸಿಟ್ ಮಾಡಿ ಅಲ್ಲಿನ ಪರಿಸ್ಥಿತಿ, ರೋಡ್ ಯಾವ ಕಂಡೀಷನಲ್ಲಿದೆ ನೋಡಿ ಆ ಕೆಲಸ ಅಲ್ಲೇ ಇದ್ದು ತಗೋಬೇಕು ಅಂತ ನಾನು ಹೇಳ್ತೀನಿ.
ಮೇಡಮ್, ನಿನ್ನೆ ಎಂ ಪಿ ಅವರು ಆರ್ ಒ ಬಿದು railway over bridge M L A ಅವರು ಕೋರ್ಡಿನೇಟ್ ಮಾಡ್ತಾ ಇಲ್ಲ ಈ ವಿಚಾರದಲ್ಲಿ, ಅದಕ್ಕೆ ಡಿಲೇ ಆಗಿರೋದು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟರು.
ಪಿ ಡಬ್ಲ್ಯೂ ಡಿ ಅವರು ಲ್ಯಾಂಡ್ ಅಕ್ವಿಸಿಷನ್ ಮಾಡಿ ಇನ್ನೂ ರೈಲ್ವೆ ಹ್ಯಾಂಡ್ ಓವರ್ ಮಾಡಲಿಲ್ಲ ಅನ್ನೋರು.
ಯಾಕಂದರೆ ಇದು ಶೇರಿಂಗ್ ತಾನೆ fifty fifty central and state government.
ಸರಿ, ಅಷ್ಟೆಲ್ಲ ಮಾಹಿತಿ ಅವರಲ್ಲಿದ್ದರೆ ಉರ್ಗಮ್ ಆರ್ ಒ ಬಿ ಆಗಿಲ್ಲ ಅಂತ ಮಾತಾಡ್ತಾ ಇದ್ದಾರೆ. ಪಕ್ಕದಲ್ಲಿ ಎರಡು ಆರ್ ಒ ಬಿಸ್ ಆಗಿದಾವಲ್ಲ, ಅವಾಗ ಯಾವ ದುಡ್ಡಲ್ಲಿ ಆಯಿತು ಅಂತ ಕೇಳಿ. ಯಾರು ಅಕ್ವಿಸಿಷನ್ ಎಲ್ಲ ಜಾ ಆರ್ ಒ ಬಿ ಬರಬೇಕು ಅಂದರೆ ಈ ಕಡೆ ಎರಡು ಬಂದಿದೆಯಲ್ಲ, ಈಗ ನೀವು ಎಸ್ ಪಿ ಆಫೀಸಿಂದ ಈ ಕಡೆ ಎರಡು ಆರ್ ಒ ಬಿಸ್ ಇದಾವಲ್ಲ,
ಅಂಡರ್ ಬ್ರಿಡ್ಜ್ ಅದು, ಓವರ್ ಬ್ರಿಡ್ಜ್
ಅವೆಲ್ಲ ಹೇಗಾಯಿತು ಅಂತ ಕೇಳಿ. ಅವೆಲ್ಲ ಕಾಸ್ಟ್ ಶೇರಿಂಗಲ್ಲೇ ಆಗಿರೋದು, ಕೆ ಜಿ ಎಫ್ ಅಲ್ಲೇ ಆಗಿರೋದು, ಇದಕ್ಕೆ ಮುಂಚೆ ಆಗಿರೋದು ಅವೆಲ್ಲ, ಇದಕ್ಕೆ
ಅಷ್ಟೇ ಆಗಿರೋದು.
ಇಲ್ಲ, ಮೂರು ಸರ್ವೆ ಆಗಿದೆ.
ಮುಂಚೆ ಆಗಿರೋದು ಅವೆಲ್ಲನೂ.
ಮೂರು ಸರ್ವೆ ಆಗಿನೂ ಪಿ ಡಬ್ಲ್ಯೂ ಡಿ ಅಕ್ವೈರ್ ಮಾಡಲಿಲ್ಲ
ಅದು ಹೇಳಿದ್ವಿ, ಇಯರ್ ಮಾರ್ಕ್
ಅವೆಲ್ಲ ಯಾಕೆ
ಹೇಳಿದ್ರು.
ಆಗಿದೆ, ರಿಲೀಸ್ ಆಗಿದೆ, ಸರ್ವೆ ಆಗಿದೆ,
ಆಗಿಲ್ಲ ಅಂತ ಯಾಕೆ ಅಂತ ಕೇಳಿ. ನಾವು
ಅದು ಕೇಳಿದ್ದೀವಿ.
ಯಾಕಾಗಿಲ್ಲ ಅಂತ
ಕೇಳಿದ್ದಕ್ಕೆ ಪಿ ಡಬ್ಲ್ಯೂ ಇಲಾಖೆಯವರು ನಮಗೆ
Madam is not cooperating and
ಮುಂಚೆ ಎಂ
ಸಹಕಾರ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
coordinating ಅಂತ.
P ಯಾರಿದ್ರು ಅವರೆಲ್ಲ ಮಾಡಿದ್ರು ಫಸ್ಟ್.
ಪಿ ಡಬ್ಲ್ಯೂ ಅವರು ಸಹಕಾರ ಕೊಟ್ಟಿಲ್ಲ.
ಅದು ಹೇಳಮ್ಮ.
ಇಲಾಖೆಯವ್ರದ್ದು ಏನು ಪ್ರಾಬ್ಲಮ್ ಇದೆ ಗೊತ್ತಿಲ್ಲ ನನಗೆ.
ಮೇಡಮ್.
ಈಗ ಅವರು ಹೇಳ್ತಾ ಇದ್ದಾಗ ಅರ್ಥ ಆಗಿದೆ ನೋಡಿ. ನಾವು ಕೆಲಸದ ವಿಚಾರದಲ್ಲಿ ಜಿಲ್ಲೆಯ ಜಿಲ್ಲೆಯ ಪ್ರಾಬ್ಲಮ್ ಇರಲಿ, ನಮ್ಮ ಕ್ಷೇತ್ರದ ಪ್ರಾಬ್ಲಮ್ ಇರಲಿ, ಅವರಿಗೆ ನಾವು ಗೌರವ ಕೊಟ್ಟೇ ಕೊಡ್ತೀವಿ.
ಹಾಂ, ನಮ್ಮ ಎಂ ಪಿ ಮಾಡಿದ್ರು. ಅಸ್ಸಾಂ ಇಲ್ಲ, ಅದಕ್ಕೆ ಮುನ್ನೆ ಪರ್ಸೆಂಟ್ five hundred seventy two crores,
ಕೆಲಸದ ವಿಚಾರದಲ್ಲಿ ನನ್ನ ಕ್ಷೇತ್ರದ ಕೆಲಸನೇ ಮುಖ್ಯ, ಅಭಿವೃದ್ಧಿನೇ ಮುಖ್ಯ.
five hundred thirty two crores.
ಯಾವುದೇ ಇಲಾಖೆಯಿಂದ ಸ್ಪಂದಿಸಿಲ್ಲ ಅಂತಂದರೆ ನನ್ನ ಗಮನಕ್ಕೆ ಬಂದರೆ ಖಂಡಿತವಾಗೂ ನಾವು ಸ್ಪಂದಿಸ್ತೀವಿ ಅಷ್ಟೇ.
ಅವ್ರ ಹತ್ರ ಮಾತಾಡಿಲ್ಲ ಎಮ್ ಎಲ್ ಎ ಹತ್ರ ನೀವೇನು
ಇರ್ಬೋದು, ಅವರೊಂದು ಚುನಾಯಿತ ಪ್ರತಿನಿಧಿ ಇದ್ದಾರೆ, ಅವ್ರ ಬಗ್ಗೆ ಗೌರವದಿಂದಾನೇ ನಾನು ಹೇಳ್ತಾ ಇದ್ದೀನಿ. ಯಾವ ವಿಚಾರದಲ್ಲಿ ನಾವು ಸ್ಪಂದಿಸಲಿಲ್ಲ ಅಂತ ನಮಗೆ ಗಮನಕ್ಕೆ ತಂದರೆ ಖಂಡಿತವಾಗೂ ನಾವು ಜವಾಬ್ದಾರಿಯಿಂದ ನಡ್ಕೊತೀವಿ. ನನ್ನ ಕ್ಷೇತ್ರ ಅಭಿವೃದ್ಧಿ ಆದರೆ ಸಾಕು, ಬೇರೆ ಯಾವುದೇ ರೀತಿ ಇಲ್ಲ ನನ್ನ ಮನಸ್ಸಿನಲ್ಲಿ, ಬೇರೆ ಯಾವುದೇ ಆಲೋಚನೆ ಇಲ್ಲ.
ಮೇಡಮ್, ಅವರು ಇನ್ನೊಂದು ಮಾತು ಹೇಳಿದ್ದಾರೆ madam, B G M ಅಲ್ಲಿ S T P M L ಬಿಟ್ಟು ಬೇರೆಯವರಿಗೆ ಮನೆ ಕೊಡೋಕ್ಕಾಗಲು ಸಾಧ್ಯ ಇಲ್ಲ, ಅವ್ರೇನು ಪ್ರಪೋಸಲ್ ಮಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ.
ನಾನು ಹೇಳ್ತೀನಿ, ಕೆ ಜಿ ಎಫ್ ಅಲ್ಲಿ ಯಾರು ಬಿ ಜಿ ಎಮ್ ಎಲ್ ಅಲ್ಲಿ ಕೆಲಸ ಮಾಡಿದ್ದಾರೆ, ಭಾರತ್ ಗೋಲ್ಡ್ ಮೈನ್ಸ್ ಅಲ್ಲಿ ಕೆಲಸ ಮಾಡಿದ್ದಾರೆ, ಎಸ್ ಟಿ ಪಿ ಪಿ ಇರ್ಬೋದು ಅಥವಾ ಎಕ್ಸ್ ಎಂಪ್ಲಾಯೀಸ್ ಇರ್ಬೋದು, ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡಿರ್ಬೋದು, ಅವರಿಗೆ ಫಸ್ಟ್ ಫಸ್ಟ್ ರೈಟ್ಸ್ ಅವ್ರಿಗೆ ಇರೋದು. ಅವ್ರಿಗೆ ಫಸ್ಟ್ ರೈಟ್ಸ್ ಇದೆ. ಆ ರೈಟ್ಸ್ನ ಯಾರೂ ಕರ್ಟೈಲ್ ಮಾಡೋಕ್ಕಾಗಲ್ಲ. ಅವರು ಅವರು ಅವ್ರನ್ನ ಅವ್ರಿಗೆ ಹಕ್ಕಿದೆ ಇವ್ರಿಗೆ ಹಕ್ಕಿಲ್ಲ ಅಂತ ನಾವು ತಾರತಮ್ಯ ಮಾಡೋಕ್ಕಾಗಲ್ಲ. ಅವ್ರಿಗೆ ಎಲ್ಲಾರ್ಗು ಅಲ್ಲಿ ಕೆಲಸ ಮಾಡಿರುವಂಥ ಕುಟುಂಬಗಳಿಗೆ ಫಸ್ಟ್ ರೈಟ್ಸ್ ಇದೆ. ಅವ್ರು ಆ ರೈಟ್ಸ್ನ ಎಂಜಾಯ್ ಮಾಡೇ ಮಾಡ್ತಾರೆ. ಇವತ್ತಲ್ಲ ನಾಳೆ ಕಾನೂನು ರೀತಿ ಮತ್ತು ಸರ್ಕಾರದ ಹಂತದಲ್ಲಿ ಮಿನಿಸ್ಟ್ರಿ ಆಫ್ ಮೈನ್ಸ್ ಮಾನವೀಯತೆಯಿಂದ ಅವರೆಲ್ಲ ಕುಟುಂಬಗಳನ್ನೂ ರಕ್ಷಣೆ ಮಾಡಬೇಕು, ಅವಕಾಶ ಕೊಡಬೇಕು. ಅವರು ಏನೇನು ಸಫರ್ ಆಗಿದ್ದಾರೆ ಅದಕ್ಕೆ ಕಾಂಪನ್ಸೇಟ್ ಮಾಡಲೇಬೇಕು ಅವರು.
Thank you.
Madam.
ಆದಮೇಲೆ ನಾನು ಆ ಮೆಂಬರು ಈ ಮೆಂಬರು ಆ ಥರ ಎಲ್ಲ ನೋಡ್ಕೂಡ್ದು, ತಾರತಮ್ಯ ಮಾಡ್ಕೂಡ್ದು. ಏನೇ ಒಳ್ಳೆ ಕೆಲಸ, ಒಂದು ಸ್ಕೂಲ್ ಒಳ್ಳೇದಾಗುತ್ತೆ, ಒಂದು ಊರಲ್ಲಿ ದೇವಸ್ಥಾನಕ್ಕೆ ಒಳ್ಳೇದಾಗುತ್ತೆ, ನಮ್ಮ ಊರಿಗೆ ಒಳ್ಳೇದಾಗತ್ತೆ ಅಂತ ಎಲ್ಲ ಸೇರ್ಕೊಬೇಕಾಗತ್ತೆ. ನಿಮ್ಮನ್ನು ಜನನೇ ಆಶೀರ್ವಾದ ಮಾಡಿರ್ತಾರೆ, ನಮ್ಮನ್ನು ಜನನೇ ಆಶೀರ್ವಾದ ಮಾಡಿರ್ತಾರೆ. ಆಲೋಚನೆಗಳು ಬೇರೆ ಇರ್ಬೋದು, ಆದರೆ ಕೆಲಸ ಮಾಡುವಾಗ ವಿಚಾರಗಳು ಒಂದೇ ಆಗಿರ್ಬೇಕು. ಆ ಥರ ಕೆಲಸ ಮಾಡಬೇಕು. ಇದು ಪ್ರೈಮರಿ ಕ್ಲಾಸ್ ರೂಮ್ಸ್ನ ಕಟ್ಟುವಂಥದ್ದು. ಒಂದು ಶಾಲೆನ ಹದಿನಾಲ್ಕು ಲಕ್ಷದ ಐವತ್ತು ಸಾವಿರದಲ್ಲಿ ಕಟ್ಟುವಂಥದ್ದು. ಕೆ ಜಿ ಎಫ್ ಕ್ಷೇತ್ರಕ್ಕೆ ಹದಿಮೂರು ಜಾಗದಲ್ಲಿ, ಹದಿನಾಲ್ಕು ಜಾಗದಲ್ಲಿ ಈ ಥರ ಒಂದೊಂದು ಕ್ಲಾಸ್ ರೂಮ್ಸ್ನ ಕಟ್ಟುವಂಥ ಅವಕಾಶ ಆಗಿದೆ. ಅದು ಪಿ ಡಬ್ಲ್ಯೂ ಡಿ ಇಲಾಖೆ ಮುಖಾಂತರ ಟೆಂಡರ್ ಆಗಿದೆ. ಎಷ್ಟಾಯಿತು? ಒಂದು ಕೋಟಿ
ಎಲ್ಲ ಒನ್ ಪಾಯಿಂಟ್
ಈ ಈ ಎಲ್ಲ ಕ್ಲಾಸ್ ರೂಮ್ಸ್ನು ನಾವು ಹದಿನೈದು ಪಂಚಾಯತಿಯಲ್ಲಿ ಹದಿನಾಲ್ಕು ಕ್ಲಾಸ್ ರೂಮ್ಸ್ನ ಅಷ್ಟೇ ಗೌರ್ಮೆಂಟ್ ಕ್ಲಾಸ್ ರೂಮ್ಸ್ನ ಕಟ್ಟಕ್ಕೆ ಅವಕಾಶ ಇದೆ. ಅದು ಒಂದು ಕೋಟಿ ಎಂಬತ್ತು ಲಕ್ಷ ಅನುದಾನದಲ್ಲಿ ಈ ಕೆಲಸ ಆಗ್ತಾ ಇರುವಂಥದ್ದು. ಇದು ಟೆಂಡರ್ ಪ್ರಕ್ರಿಯೆ ಆಗಿದೆ ಪಿ ಡಬ್ಲ್ಯೂ ಡಿ ಇಲಾಖೆ ಮುಖಾಂತರ. ಮೊದಲನೇ ಪೂಜೆ ಎಂ ಕೊತ್ತೂರಲ್ಲಿ. ಇಲ್ಲಿ ಐವತ್ತು ಸ್ಟ್ರೆಂತ್ ಇದೆ. ಇಲ್ಲಿ ಸರ್ಕಾರಿ ಶಾಲೆ ಐವತ್ತು ಸ್ಟ್ರೆಂತ್, ಐದನೇ ಕ್ಲಾಸ್ವರೆಗೂ ಲಾಸ್ಟ್, ಏಳನೇ ಕ್ಲಾಸ್ವರೆಗೂ ಲಾಸ್ಟ್ ಇದೆ. ಎರಡು ಕ್ಲಾಸ್ ರೂಮ್ಸು ಚೆನ್ನಾಗಿದೆ, ಅಂದರೆ ಗುಣಮಟ್ಟ ಚೆನ್ನಾಗಿದೆ. ಇನ್ನೊಂದು ಕ್ಲಾಸ್ ರೂಮು ತುಂಬ ಮಳೆಗಾಲದಲ್ಲಿ ಸೋರುತ್ತೆ ಅಂತ ಕೂಡ ಪಾಪ ಇಲ್ಲಿನ ಟೀಚರ್ಸ್ ಹೇಳ್ತಾ ಇರೋದ್ರಿಂದ ಈ ಒಂದು ಕ್ಲಾಸ್ ರೂಮ್ನ ಇಲ್ಲಿ ಹದಿನಾಲ್ಕು ಲಕ್ಷದಲ್ಲಿ ಕಟ್ತಾರೆ. ಹದಿನಾಲ್ಕು ಲಕ್ಷದ ಐವತ್ತು ಸಾವಿರದಲ್ಲಿ ಒಂದು ಕ್ಲಾಸ್ ರೂಮ್ನ ಕಟ್ತಾರೆ. ಎಲ್ಲೆಲ್ಲಿ ಸ್ಟ್ರೆಂತ್ ಚೆನ್ನಾಗಿದೆ ಸರ್ಕಾರಿ ಶಿಕ್ಷಣದಲ್ಲಿ, ಆ ಶಾಲೆಯ ಮಕ್ಕಳು ಸ್ಟ್ರೆಂತ್ ಎಲ್ಲಿ ಚೆನ್ನಾಗಿದೆ ಅದಕ್ಕೆ ಆದ್ಯತೆ ಕೊಟ್ಟು ಇನ್ಫ್ರಾಸ್ಟ್ರಕ್ಚರ್ಸ್ ಕೊಡಬೇಕು ಅನ್ನೋವಂಥದ್ದು ಒಂದು ಆಲೋಚನೆ, ಚಿಂತನೆ ಆಗಿದೆ. ಅಂಥದ್ರಲ್ಲಿ ಈ ಈಗ ಈಗಾಗಲೇ ಕಾ ಕೆಲಸ ನಿರ್ವಹಿಸಬೇಕಾಗಿರುವಂಥದ್ದು ಇನ್ನೂ ಆ ಥರ ಹದಿನಾಲ್ಕು ಶಾಲೆಗಳಲ್ಲಿ ಒಂದೊಂದು ಕ್ಲಾಸ್ ರೂಮ್ನ ಕಟ್ಟುವಂಥ ಅವಕಾಶ ಆಗಿದೆ. ಮೊದಲನೇದು ಎಂ ಕೊತ್ತೂರಲ್ಲಿ ಮಾಡ್ತಾ ಇದ್ದೀವಿ.
ಇದು ಯಾವ ಯೋಜನೆ ಮೇಡಮ್?
ಮೊದಲನೇದು
ಯಾವ ಹೆಡ್ಡಲ್ಲಿ ಸ್ಯಾಂಕ್ಷನ್ ಆಗಿರೋದು, ಯಾವ ಹೆಡ್ಡಲ್ಲಿ?
ಶಿಕ್ಷಣ ಇಲಾಖೆ ಹೊರಟಿದೆ.
ಶಿಕ್ಷಣ.
ಶಿಕ್ಷಣ ಇಲಾಖೆ ಕೆಲವೊಬ್ಬರು ಪಿ ಡಬ್ಲ್ಯೂ ಡಿ ಮುಖಾಂತರ ಕೆಲಸ ಮಾಡಿಸ್ಬೇಕು ಅಂತ ಯಾಕೆ ಯೋಚನೆ ಮಾಡ್ತೀವಿ ಅಂದರೆ, ಪಿ ಡಬ್ಲ್ಯೂ ಡಿ ಅವರು ಕೆಲಸನ ಎಕ್ಸಿಕ್ಯೂಟ್ ಮಾಡ್ತಾರೆ, ಒಂದು ಟೆಂಡರ್ ಕರೆದು ಅದರದೇ ಆದ ಪ್ರಕ್ರಿಯೆಯಲ್ಲಿ ಕೆಲಸ ಮಾಡಾದ್ಮೇಲೆ ಬಿಲ್ಡಿಂಗ್ ಕ್ವಾಲಿಟಿ ಚೆಕ್ ಮಾಡಬೇಕು ಅಂದಾಗ ಪಿ ಡಬ್ಲ್ಯೂ ಡಿ ಅವರು ಇನ್ನೊಂದು ಏಜೆನ್ಸಿನ ಹೈರ್ ಮಾಡಿರ್ತಾರೆ. ಅವ್ರು ಬಂದು ಈ ಕ್ವಾಲಿಟಿ ಬಿಲ್ಡಿಂಗ್ ಕರೆಕ್ಟಾಗಿದೆ ಅಂದ್ರೆ ಕಾಂಟ್ರಾಕ್ಟರ್ಗೆ ಪೇಮೆಂಟ್ ಆಗುತ್ತೆ. ಅದರಲ್ಲಿ ನಾವು ನೈಂಟಿ ನೈನ್ ಪರ್ಸೆಂಟ್ ಏನೇ ಕೆಲಸ ಮಾಡಿದ್ರು ಈವರೆಗೂ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಪಿ ಡಬ್ಲ್ಯೂ ಡಿ ಅವ್ರನ್ನ ಯಾಕೆ ನಂಬಿದೀವಿ ಅಂತಂದರೆ, ರೋಡ್ ಕೆಲಸ ಮಾಡಿದಾಗ ರೋಡ್ ಕ್ವಾಲಿಟಿ ಮತ್ತು ಡೆನ್ಸಿಟಿ ನೋಡ್ತಾರೆ. ಕ್ವಾಲಿಟಿ ಮತ್ತು ಅವ್ನ ಕ್ವಾಲಿಟಿ ಕೆಲಸ ಅದ್ರದ್ದು ಡೆನ್ಸಿಟಿ ನೋಡ್ತಾರೆ, ಎಷ್ಟು ವರ್ಷ ಇದಕ್ಕೆ ಆಯಸ್ಸಿದೆ ಈ ರೋಡ್ಗೆ, ಮತ್ತೆ ಕಿತ್ತೋಗಲ್ಲ ಅಂತಂದ್ಬಿಟ್ಟು. ಅದಾದಮೇಲೆ ಬಿಲ್ಡಿಂಗ್ಸ್ ಕೆಲಸ ಬಂದಾಗ ಅವರು ಆ ಕೆಲಸ ತಗೊಳ್ಳೋ ಅಂಥದ್ದು ಆ ಇಲಾಖೆ ಕೆಲವೊಂದು ಗೈಡ್ಲೈನ್ಸ್ ಇದೆ, ಮಾನದಂಡ ಇದೆ, ಅದನ್ನು ಬಿಟ್ಟು ಕೆಲಸ ತಗೊಳ್ಳೋಂಗಿಲ್ಲ. ಹಂಗೆ ಮಾಡಿದ್ರೂ ಕೂಡ ಅವ್ರಿಗೆ ಬಿಲ್ ಆಗಲ್ಲ. ಸೊ ಅದು ಒಂದೇ ಪಿ ಡಬ್ಲ್ಯೂ ಡಿ ಇಲಾಖೆನ ಎಲ್ಲ ವಿಚಾರದಲ್ಲೂ ನಾವು ಬಿಲ್ಡಿಂಗ್ಸ್ ಬಂದಾಗ, ರೋಡ್ಸ್ ಬಂದಾಗ, ಬ್ರಿಡ್ಜಸ್ ಬಂದಾಗ ಯಾವುದೇ ಕೆಲಸಕ್ಕೆ ಯಾಕೆ ಆದ್ಯತೆ ಕೊಡ್ತೀವಿ ಅಂತಂದರೆ, ಇಡೀ ನಮ್ಮ ಸ್ಟೇಟಲ್ಲಿ ಆಲ್ಮೋಸ್ಟ್ ಎಲ್ಲಿ ಬ್ರಿಡ್ಜಸ್ ಇದೆ, ರೋಡ್ಸ್ ಇದೆ, ಸ್ಟೇಟ್ ಹೈವೇಸು, ಬಿಲ್ಡಿಂಗ್ಸು ಎಲ್ಲನೂ ಅದೇ ಇಲಾಖೆ ಮುಖಾಂತರನೇ ಈವರೆಗೂ ಕೆಲಸ ಎಕ್ಸಿಕ್ಯೂಟ್ ಮಾಡಿರೋದು, ಈವರೆಗೂ ಕೂಡ.
ಶಾಸಕರಾಗಿರ್ತಕ್ಕಂಥ ರೂಪಾ ಮೇಡಮ್ ಅವರು ಇವತ್ತು ಎಂ ಕೊತ್ತೂರು ಗ್ರಾಮ ಪಂಚಾಯಿತಿಯ ಎಂ ಕೊತ್ತೂರು ಗ್ರಾಮದಲ್ಲಿ ಮಾರಿಕುಪ್ಪಂ ಪಂಚಾಯಿತಿಯಲ್ಲಿ ಪ್ರೈಮರಿ ಸ್ಕೂಲ್ಗೆ ಕಟ್ಟಡಕ್ಕೆ ಹದಿನಾಲ್ಕೂವರೆ ಲಕ್ಷನ ಹಾಕಿದ್ದಾರೆ.
ಮಂಜು ಮಂಜು ಕಿಂದ ದಿಂಚು.
ಆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಆಗಬೇಕು, ಗ್ರಾಮೀಣ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗಬೇಕು ಅಂತ ದೃಷ್ಟಿಯಲ್ಲಿ ಮಕ್ಕಳಿಗೆ ಉಚಿತ ಉತ್ತಮ ಶಿಕ್ಷಣವನ್ನು ಪಡಿಬೇಕು ಅವರು ಅಂತೇಳಿ ಗ್ರಾಮೀಣ ಶಾಲೆಗಳನ್ನು ಇವತ್ತು ಅಭಿವೃದ್ಧಿ ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ. ಇವತ್ತು ನಮ್ಮ ಕೆ ಜಿ ಎಫ್ ತಾಲೂಕಲ್ಲಿ ಸುಮಾರು ಹದಿನಾಲ್ಕು ಹದಿನೈದು ಶಾಲೆಗಳಲ್ಲಿ ಇವತ್ತು ಹದಿನೈದು ಸ್ಕೂಲ್ಗಳನ್ನು ನಿರ್ಮಾಣ ಮಾಡಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಪ್ರತಿ ಮಕ್ಕಳು ಕೂಡ ಗ್ರಾಮೀಣ ಭಾಗದಲ್ಲೇ ವ್ಯಾಸಂಗ ಮಾಡಬೇಕು ಮತ್ತು ಉತ್ತಮ ಶಿಕ್ಷಣ ಅವ್ರಿಗೆ ಕೊಡಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಶಾಸಕರು ನಮ್ಮ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಯಾವ ಗ್ರಾಮದಲ್ಲಿ ಏನು ಅವಶ್ಯಕತೆ ಇದೆ ಅಂತೇಳಿ ಒಂದೊಂದನ್ನು ಕೂಡ ಹುಡುಕಿ ಪ್ರತಿ ಕೆಲಸವನ್ನು ಕೂಡ ಮಾಡಿಕೊಂಡು ಇವತ್ತು ಅಭಿವೃದ್ಧಿ ಕಡೆ ಹೊರಟಿದ್ದಾರೆ. ಇವತ್ತು ಈ ಸರ್ಕಾರ ಉತ್ತಮ ಉಚಿತ ಉಚಿತ
ಶಿಕ್ಷಣ, ಉಚಿತ ಶಿಕ್ಷಣ, ಉಚಿತ ಗ್ಯಾರಂಟಿ ಗ್ಯಾರಂಟಿ, ಐದು ಗ್ಯಾರಂಟಿ ಯೋಜನೆ.
ಅಲ್ಲ ಉಚಿತ ಶಿಕ್ಷಣ ಅಲ್ಲ ಗ್ಯಾರಂಟಿ ಪ್ರೋಗ್ರಾಮ್ಗಳನ್ನು ಕೂಡ ಸಮಗ್ರ ಸಮಗ್ರವಾಗಿ ಕೊಟ್ಕೊಂಡು ಇವತ್ತು ಅಭಿವೃದ್ಧಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಶಾಸಕರಿಗೆ ಮತ್ತು ನಮ್ಮ ಸರ್ಕಾರಕ್ಕೆ ಎಲ್ಲ ಮಾರಿಕುಪ್ಪಂ ಗ್ರಾಮ ಪಂಚಾಯತಿಯ ಜನರ ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಆಮೇಲೆ ಪೋರ್ಷನ್ ಏನಿದೆ
ಅವ್ರು ಕೊತ್ತೂರು ನಾನು ಬಂದಿದ್ದೆ ಇಲ್ಲ, ನಾನು ಬಂದಿರ ಇನ್ನು ಕೊತ್ತೂರು ಇವತ್ತಾ? ಹಾಂ, ನಾನೆಲ್ಲ ಕೋಚೆ ಮಾಡಿದ್ದೇನೆ.
ಬಾನಗಿರಿ ರೋಡ್ ರಸ್ತೆ ಇದು. ಇಲ್ಲಿ ಝೀರೋ ಇಂದ ಸೆವೆನ್ ಟ್ವೆಂಟಿ ಮೀಟರ್ಸು ಇವಾಗ ಸ್ಕ್ಯಾರಿಫೈ ಮಾಡಿ ವೆಟ್ ಮಿಕ್ಸ್ ಹಾಕಿ ರೋಡ್ ಹಾಕ್ತೀವಿ madam. Five point five metre ಇಲ್ಲಿ ಝೀರೋ ಸರ್,
Zero point ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಝೀರೋ, ಇದು ಝೀರೋ.
ಇದು ಝೀರೋ ಇದೆ, ಇಲ್ಲಿಂದ ಹಾಕ್ತೀವಿ. ಆಮೇಲೆ ಡ್ರೈನ್ಸು ಫೈವ್ ಟ್ವೆಂಟಿ ಮೀಟರ್ಸ್ ಇಟ್ಕೊಂಡಿದ್ದೀವಿ ಬೋತ್ ಸೈಡ್ ಸೇರಿ. ಸೊ ಅದು ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಹಾಕ್ತೀವಿ.
Worst reach cover ಮಾಡ್ತೀರ.
worst reach full ಕವರ್ ಆಗುತ್ತೆ.
ಅನುದಾನ ಎಷ್ಟು?
ಒಂದು ಕೋಟಿ ಅನುದಾನ.
ಮಾರಿಕುಪ್ಪಂ ಪಂಚಾಯತಿಯವರದು ಬಹಳ ವರ್ಷಗಳ ಬೇಡಿಕೆ ಈ ದಾರಿ, ಬಹಳ ವರ್ಷಗಳದ್ದು ಬೇಡಿಕೆ ಇತ್ತು. ಅದಾದಮೇಲೆ ವಾರ್ಡ್ ನಂಬರ್ ತರ್ಟಿ ಫೈವ್ಗೂ ಸೇರುತ್ತೆ ಇದು, ವಾರ್ಡ್ ನಂಬರ್ ತರ್ಟಿ ಫೈವ್. ಆಮೇಲೆ ಇಲ್ಲಿ ಒಂದು ನರ್ಸಿಂಗ್ ಇನ್ಸ್ಟಿಟ್ಯೂಷನ್ಸು ಇದೆ, ಸ್ಟೂಡೆಂಟ್ಸ್ ಜಾಸ್ತಿ ಓಡಾಡ್ತಾರೆ. ಇಡೀ ಪಂಚಾಯತಿ ಎಷ್ಟು ಊರಿದೆ ಅಷ್ಟು ಊರು ನಗರಕ್ಕೆ ಬರಬೇಕು ಅಂತಂದರೆ ಇದೇ ಅವ್ರಿಗೆ ದಾರಿ ಇರೋದು ಮಾರಿಕುಪ್ಪಂ ಪಂಚಾಯತಿ ಅವ್ರಿಗೆ. ಆದರೆ ಕಡಿಮೆ ದುಡ್ಡು ಹಾಕಿದ್ರೆ ನಾನು ಕ್ವಾಲಿಟಿ ವರ್ಕ್ ತಗೊಳಕ್ಕಾಗಲ್ಲ ಅಂತ ಭಾಳ ದಿನಗಳಿಂದ ಇದು ಒಂದು ದಾರಿ ಪೆಂಡಿಂಗ್ ಇತ್ತು. ಅದಾದಮೇಲೆ ಇದಕ್ಕೆ ಒಂದು ಕೋಟಿ ಅನುದಾನ ಜೊತೆಯಲ್ಲಿ ಇದು ನಗರಕ್ಕೆ ಹೊಂದ್ಕೊಂಡಿದೆ.
ಅದಕ್ಕೋಸ್ಕರ ಇದರಲ್ಲಿ ಡ್ರೈನ್ಸು ಮಾಡಬೇಕಾಗತ್ತೆ. ಮಳೆಯಿಂದ ಯಾವಾಗಲೂ ಈ ದಾರಿ ಹಾಳಾಗ್ತಾ ಇತ್ತು, ಮಳೆಯಿಂದನೇ ಈ ದಾರಿ ಯಾವಾಗಲೂ ಹಾಳಾಗ್ತಾ ಇದ್ದಿದ್ದು. ಅದರಿಂದ ಸ್ವಲ್ಪ ಅದನ್ನು ಲೆವೆಲ್ ಮಾಡಿಕೊಂಡು, ಈ ರೋಡ್ನ ಲೆವೆಲ್ ಮಾಡಿಕೊಂಡು, ಸ್ಕ್ಯಾರಿಫೈ ಮಾಡಿಕೊಂಡು, ಅದಾದಮೇಲೆ ಯಾಕೆ ಡ್ರೈನ್ಸ್ ಪ್ಲ್ಯಾನ್ ಮಾಡ್ಕೋಬೇಕಂದ್ರೆ ಮಳೆ ನೀರು ಆ ಅಲ್ಲಿಂದ ನಿಮಗೆ ಗ್ರಾವಿಟೇಷನಲ್ ಫೋರ್ಸಲ್ಲೂ ಮಳೆ ನೀರು ಈ ಕಡೆಗೆ ಹರಿಯುತ್ತೆ. ಅದಕ್ಕೆ ಒಳ್ಳೆ ಡ್ರೈನ್ಸ್ ಮಾಡಿ ಅದನ್ನು ಕಾಲುವೆ ಕನೆಕ್ಟ್ ಮಾಡ್ಕೊಂಡು ಈ ರೋಡ್ ಕಂಪ್ಲೀಟ್ ಮಾಡ್ಕೊಂಡು, ಬಟ್ ವೆಟ್ ಈಗ ಸ್ಕ್ಯಾರಿಫೈ ಮಾಡಿ ವೆಟ್ ಮಿಕ್ಸ್ ಮಾಡಿ ರೋಲರ್ ಮಾಡಾದ್ಮೇಲೆ ಡ್ರೈನ್ ಕೆಲಸ ತಗೋಬೇಕಾಗತ್ತೆ. ಅನುದಾನಕ್ಕಿಂತ ನಾವು ಏನು ಅನುದಾನ ತರ್ತೀವಿ ಮುಖ್ಯ ಅಲ್ಲ, ನೀವೆಲ್ಲ ಶ್ರದ್ಧೆಯಿಂದ ಈ ಕೆಲಸ ತಗೊಂಡ್ರೆ ಈ ರೋಡ್ಗೆ ಇಪ್ಪತ್ತು ವರ್ಷ ಆಯಸ್ಸಿರುತ್ತೆ, ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯಸ್ಸಿರುತ್ತೆ. ಆ ರೀತಿ ಕೆಲಸ ತಗೊಳ್ಳೋವಂಥ ಜವಾಬ್ದಾರಿ. ರೋಡ್ ಇಲ್ಲ ಅಂತ ಇರ್ತಾರೆ, ರೋಡ್ ತಂದಾದ್ಮೇಲೆ ಒಂದಿನಾನು ರೋಡ್ ಹತ್ರ ನಿಂತ್ಕೊಂಡು ಕೆಲಸ ತಗೊಳ್ಳಲ್ಲ. ಇಬ್ಬರಿಗೂ ಅದನ್ನೇ ಹೇಳ್ತಾ ಇದ್ದೀನಿ, ರೋಡ್ ಕೆಲಸ ಆಗೋವರೆಗೂ ಇವ್ರ ಜವಾಬ್ದಾರಿ ಆಗಬೇಕು ಕೆಲಸ ತಗೊಳ್ಳೋ ಅಂಥದ್ದು. ಯಾರು ಕಾಂಟ್ರಾಕ್ಟರ್ ಇರ್ತಾರೆ, ಇವತ್ತು ಬಂದಿದ್ದಾರೆ, ಮತ್ತೆ ಅವ್ರನ್ನ ಮರ್ತೋದ್ರೆ ನಾಳೆ ಕೆಲಸ ಅರ್ಜೆಂಟ್ ಅರ್ಜೆಂಟ್ ಆಗಿ ಆ ಥರ ಆ ಥರ ಮಾಡ್ಕೊಂಡು ಹೋಗಿ ಬಿಡಬಾರ್ದು. ಇದ್ದು ಶ್ರದ್ಧೆಯಿಂದ ಕೆಲಸ ತಗೊಳ್ಳಿ. ರೋಡ್ಸು ಇನ್ಫ್ರಾಸ್ಟ್ರಕ್ಚರ್ಸ್ ಎಲ್ಲಾನು ನಮ್ಗೆ ಅಸೆಟ್ ಥರ, ನಮ್ಮ ನಗರಕ್ಕೆ ಅಥವಾ ನಮಗೆ ನಮ್ಮ ಕ್ಷೇತ್ರಕ್ಕೆ ಅದು ಅಸೆಟ್ಸ್ ಥರ. ಅದರ ಉಪಯೋಗ ಯಾರಿಗಾಗತ್ತೆ? ಇಲ್ಲಿರುವಂಥ ಸಾರ್ವಜನಿಕರಿಗೆ, ರೈತರಿಗೆ, ವಿದ್ಯಾರ್ಥಿಗಳಿಗೆ. ಪ್ರತಿದಿನ ಯಾರು ಟೌನಿಗೆ ಬರ್ತಾರೆ, ಏನೇನೋ ಸಮಸ್ಯೆಗಳಿಂದ ಬರ್ತಾರಲ್ಲ, ಹಾಸ್ಪಿಟ್ಲಿಗೆ ಬರ್ತಾರೆ, ಸ್ಕೂಲ್ಗೆ, ಕಾಲೇಜ್ಗೆ, ವ್ಯಾಪಾರ ಮಾಡೋದಕ್ಕೆ, ಏನೇನೋ ಸಮಸ್ಯೆಗಳಿಂದ ಬರೋವಂಥವ್ರಿಗೆ ರೋಡ್ಸು ವ್ಯವಸ್ಥಿತವಾಗಿದ್ರೇ ಅವರಿಗೂ ಸಮಾಧಾನ ಆಗುತ್ತೆ. ಟೂ ವೀಲರ್ ಅವ್ರು ಯಾವಾಗಲೂ ಹೇಳ್ತಾರೆ ರೋಡ್ ಚೆನ್ನಾಗಿರ್ಬೇಕು, ಎಲ್ಲ ಚೆನ್ನಾಗಿದೆ, ಕೆ ಜಿ ಎಫ್ ಅಲ್ಲಿ ಟೌನಲ್ಲಿರೋ ರೋಡ್ಸ್ ಎಲ್ಲ ಚೆನ್ನಾಗಿದೆ, ನಮ್ಮ ಊರುಗಳ ರೋಡು ಚೆನ್ನಾಗಿಲ್ಲ ಅಂತ ಯಾವಾಗಲೂ ಅವರು ರೋದನೆ ಆಗಿರ್ತದೆ. ಅದು ಇವತ್ತು ಇವತ್ತಿಂದ ನೀವು ಕೆಲಸ ತಗೊಬೇಕು. ಈ ಪಂಚಾಯತಿ ಅವರೆಲ್ಲರೂ ಖುಷಿ ಖುಷಿಯಾಗಿ ಕೆಲಸ ತಗೋಬೇಕು ನೀವು.
ಈ ಲೋಕಲ್ ನಗರದಲ್ಲಿ ಬರೀ ನಗರ ಭಾಗ ಅಂತಿಲ್ಲ, ನಗರ ಭಾಗ ಮತ್ತು ಹಳ್ಳಿ ಸೇರಿ ಎರಡು ಕಡೆನೂ ಎಲ್ಲೆಲ್ಲಿ ಮುಖ್ಯ ರಸ್ತೆಗಳಿದೆಯೋ ಅದಕ್ಕೆ ಆದ್ಯತೆ ಕೊಟ್ಟು ಇವತ್ತು ಕೋಟ್ಯಾಂತರ ರೂಪಾಯಿ ಅನುದಾನ ತಂದು ಇವತ್ತು ಕೆ ಜಿ ಎಫ್ ಹಿಸ್ಟ್ರಿಯಲ್ಲೇ ಯಾವತ್ತು ಕೆಲಸ ಆಗದಿರೋ ಥರ ಎಲ್ಲ ಕಡೆ ಈ ಕಡೆ ಸ್ವರ್ಣಕುಪ್ಪಮಲ್ಲಿ ಆಗ್ತಾಯಿದೆ, ಆ ಕಡೆ ಅಶೋಕ್ ನಗರ್ ರೋಡ್ ಮುಗೀತು.
Seven twenty metres.
ಒಂದೊಂದು ಹೇಳ್ಬೇಕಾದ್ರೆ ಸಾಧನೆಗಳಾಗ್ತಾಯಿದೆ. ಇನ್ನೂ ಬ ಇನ್ನೂ ಬರೋ ದಿನಗಳಲ್ಲಿ ಇನ್ನೂ ಸಾವಿರ ದಿನ ಇದೆ. ಸಾವಿರದ ಒಂದು ದಿವಸ ಒಂದು ತಿಂಗಳಿಗೆ ಒಂದು ಕೋಟಿ ರೂಪಾಯಿ ಕೆಲಸ ಆದ್ರೂ ನೆಕ್ಸ್ಟು ಸಾವಿರ ದಿನದಲ್ಲಿ ಇನ್ನೊಂದು ಐವತ್ತು ಕೋಟಿ ರೂಪಾಯಿ ಕೆಲಸ ಆಗ್ತದೆ. ಮೇಡಮ್ ಏನು ಆದ್ಯತೆ ಕೊಡ್ತಾ ಇದ್ದಾರೆ ಮುಖ್ಯ ರಸ್ತೆಗಳಿಗೆ, ಲೈಟ್ಗಳಿಗೆ, ಚರಂಡಿಗಳಿಗೆ, ಆಧುನಿಕವಾಗಿ ಹೆಂಗೆ ಕೆಲಸ ಮಾಡಬೇಕಂತ ಹೆಂಗೆ ಕಾಳಜಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ತುಂಬ ತುಂಬ ಧನ್ಯವಾದ. ನಾನು ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೀನಿ, ಕೆಲಸ ಎಲ್ಲರೂ ಮಾಡ್ತೀವಿ ನಾವು, ಕೆಲಸ ಮಾಡಲ್ಲ ಅಂತಿಲ್ಲ. ಬಟ್ ಅಷ್ಟೇ ಕೆಲಸ ನಾಳೆ ಏನನ್ನ ಮೇಡಮ್ಗೆ ಅವಶ್ಯಕತೆ ಇದ್ದರೆ ನಾವು ಅದಕ್ಕಿಂತ ಹತ್ತು ಪಟ್ಟು ಕೆಲಸ ಮಾಡಿದ್ರೇ ತಿರ್ಗಾ ನೆಕ್ಸ್ಟ್ ಒಂದು ಐದು ವರ್ಷದಲ್ಲೋ ಹತ್ತು ವರ್ಷದಲ್ಲೋ ನಮ್ಮ ಕೆ ಜಿ ಎಫ್ನ ಸಿಂಗಪೂರ್ ಅಂತೂ ಮಾಡೋಕ್ಕಾಗಲ್ಲ, ಬೆಂಗಳೂರಿಗೆ ಈಕ್ವಲಾಗಿ ಮಾಡೋಕ್ಕೆ ಒಂದು ಅವಕಾಶ ಇದೆ. ಇವತ್ತು ಈ ರೋಡು ಚಾಲನೆ ಕೊಡ್ತಾ ಇದ್ದಾರೆ. ಮೇಡಮ್ಗೆ ಅನಂತ ಅನಂತ ಧನ್ಯವಾದ.
ಜನಪ್ರಿಯ ಶಾಸಕರಾದ ರೂಪಾ ಶಶಿಧರ್ ಮೇಡಮ್ ಅವರು ಆಂಡರ್ಸನ್ಪೇಟೆಯಿಂದ ನೀಲಗಿರಿಯಲ್ಲಿವರೆಗೂ ಸುಮಾರು ಒಂಬತ್ತರಿಂದ ಹತ್ತು ಹಳ್ಳಿಗೆ ಸಂಪರ್ಕ ರಸ್ತೆ ಇದೆ. ಗ್ರಾಮೀಣ ಭಾಗದಿಂದ ನಗರ ಭಾಗಕ್ಕೆ ನಾವು ಬರಬೇಕಾದ್ರೆ ಈ ದಾರಿನೇ ಮುಖ್ಯ ಸಂಪರ್ಕ ರಸ್ತೆ ಆಗಿರುತ್ತದೆ. ಈ ರಸ್ತೆ ನಗರ ಭಾಗ ಬಂದ್ಬಿಟ್ಟು ಒಂದು ಐನೂರು ಮೀಟರ್ವರೆಗೂ ಬರುತ್ತೆ. ಆಮೇಲೆ ಎಲ್ಲ ಒಟ್ಟು ಗ್ರಾಮೀಣ ಭಾಗ. ಈ ನಗರದಲ್ಲಿ ಮಳೆ ಬಿದ್ದರೆ ಮಾರಿಕುಪ್ಪಂ ಶಿವಸಾಗರ ಕೆರೆ ಮೊದಲಿಂದನೂ ತುಂಬ್ಕೊಂಡ್ಬಿಡ್ತೇವೆ. ಒಂದು ಸಣ್ಣ ಮಳೆ ಆದ್ರೂ ಕೆರೆ ತುಂಬ್ಕೊತಾ ಇತ್ತು. ಕಾಲಕ್ರಮೇಣ ಏನಾಯ್ತು ಅಂದರೆ, ಈ ರಸ್ತೆ ಬದಿ ಚರಂಡಿ ವ್ಯವಸ್ಥೆ ಇದ್ದರೆ ರಸ್ತೆ ಮೇಲೆ ನೀರು ಹರಿಯೋದು, ಅಲ್ಲಲ್ಲಿ ನೀರು ನಿಂತ್ಕೊಂಡ್ಬಿಡ್ತಾ ಇತ್ತು. ನಮಗೆ ಓಡಾಡೋಕ್ಕೆ ಭಾಳ ತೊಂದರೆ ಆಗ್ತಾಯಿತ್ತು. ಈ ಈ ಇದನ್ನು ಗಮನ ಮೇಡಮ್ ಅವರು ಗಮನಕ್ಕೆ ಬಂದು ಮೇಡಮ್ ಅವರು ಈಗ ಇದನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಈ ರೋಡ್ ಆಗೋದ್ರಿಂದ ನಮ್ಮ ಕೆರೆನೂ ತುಂಬುತ್ತೆ, ರಸ್ತೆನೂ ಸುಸಜ್ಜಿತವಾಗಿರುತ್ತೆ. ಎರಡು ಬದಿನಲ್ಲಿ ರಸ್ತೆ ಬರ್ತಾ ಇರೋದ್ರಿಂದ ನೀರು ಕೂಡ ಒಳ್ಳೆ ಕೆರೆನಲ್ಲಿ ಬಂದು ಶೇಖರಣೆಯಾಗಿ ಅದ್ರ ಮುಂದಿನ ಭಾಗದಲ್ಲಿ ರೈತರು ಕೂಡ ಅನುಕೂಲ ಆಗುತ್ತೆ. ರಸ್ತೆಗಳು ಕೆ ಜಿ ಎಫ್ ನಗರಾದ್ಯಂತ ಸುಸಜ್ಜಿತವಾದ ರಸ್ತೆಗಳಾಗ್ತಾ ಇದೆ. ಗ್ರಾಮೀಣ ಭಾಗದ ಕೂಡ ಹೆಚ್ಚಿನ ಒತ್ತು ಕೊಟ್ಟು ಮೇಡಮ್ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕೆಲಸ ಕಾರ್ಯಗಳಿಂದ ಇಡೀ ಕ್ಷೇತ್ರದ ಜನ ಫಲಾನುಭವಿಗಳಾಗಿದ್ದಾರೆ. ಒಳ್ಳೆಯ ಸುಸಜ್ಜಿತ ರಸ್ತೆ ಆಗಿರ್ಬೋದು, ನೀರಾಗಿರ್ಬೋದು, ಕುಡಿಯೋ ನೀರಿನ ಘಟಕಗಳಾಗಿರ್ಬೋದು, ಒಟ್ಟಾರೆ ಕೆಲಸಗಳಾಗ್ತಾ ಇದೆ. ಕ್ಷೇತ್ರದ ಜನ ಅವ್ರಿಗೆ ಮತ ನೀಡಿದ್ದಕ್ಕೆ ತುಂಬ ಸಂತೋಷದಿಂದ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.